ರೈತರ ಜಮೀನು ಕಿತ್ಕೊಳಕ್ಕೆ ಇವ್ರು ರೆಡಿ ಮಾಡ್ತಾವ್ರೆ. ಆಮೇಲೆ ಇವ್ರು ಯಾವ ಕೆಲಸನೂ ನ್ಯಾಯವಾಗಿ ಮಾಡಲ್ಲ, ಎಲ್ಲ ಕಳಪೆ ಕಾಮಗಾರಿ. ಆಮೇಲೆ ಎಲ್ಲ ಒಂದು ಸರಿ ಮಾಡಿದ್ದೀವಿ ಅಂದ್ಬಿಟ್ಟು ಎರಡು ಸರಿ ಬಿಲ್ ಹೊಡಿಯೋದು. ನಮ್ಮ ಹತ್ರ ಡಾಕ್ಯುಮೆಂಟ್ ಅವೆ, ಡಾಕ್ಯುಮೆಂಟ್ ಕೊಡ್ತೀನಿ. ಆಮೇಲೆ ಮಾಹಿತಿ ಕೇಳಿದ್ರೆ ಮಾಹಿತಿ ಕರೆಕ್ಟಾಗಿ ಕೊಡಲ್ಲ.
ಯಾವುದೇ ರೈತರಿಗೆ ನೋಟಿಸ್ ಕೊಟ್ಟಿಲ್ಲ, ರೈತರನ್ನ ಕರೆದೊಂದು ಸಭೆ ಮಾಡಲಿಲ್ಲ. ಎಲ್ಲ ಕಡೆಯಿಂದನೂ ಸರ್ವೆ ಮಾಡಿ ಸ್ಕೆಚ್ ಮಾಡಿಕೊಂಡು ಎಲ್ಲಾನು ಅವರು ನೋಟಿಫಿಕೇಶನ್ ಆಗಿದೆ.
ತಿಮ್ಸಂದ್ರದಾಗಿರೋ ರೈತರು ಎಲ್ಲಾರ್ದು ಪಾಣಿ ತಗೊಂಬಂದ್ಬಿಡ್ಲಿ, ಎಲ್ಲ 1 ಎಕರೆ 1.5 ಎಕರೆ, ಅದು 3 ಎಕರೆ 4 ಎಕರೆ ಅಂದರೆ 5 ಜನ ಅಣ್ಣ ತಮ್ಮಂದ್ರು, ಅಂಥವ್ರ ಜಮೀನು ಮೇಲೇ ಇವ್ರ ಕಣ್ಣು. ನೋಡಿ ನಮ್ಮದು, ನಾವು 5-6 ಜನ ಅಣ್ಣ ತಮ್ಮಂದ್ರು, ನಮ್ದು 1.5 ಎಕರೆ, ಅದ್ರ ಮೇಲೇ ಕಣ್ಣು. ಇಲ್ಲಿ ಬಲಾಢ್ರ ಜಮೀನು ಯಾರ್ದು ತಗೊಳಲ್ಲ. ಬೇಡ, ಅದೆಲ್ಲ ಬೇಡ. ಜಾರ್ಜ್ ಎಷ್ಟು ಹೋಗ್ತದೆ, ಯಾರ್ದೈತೆ ನಮ್ಗೇನು ಗೊತ್ತು, ನಮ್ಮ ರೈತರದ್ದು ನಮಗೆ ಗೊತ್ತಷ್ಟೇ. ರೈತರ ಜಮೀನು ಕಿತ್ಕೊಳಕ್ಕೆ ಇವ್ರು ರೆಡಿ ಮಾಡ್ತಾವ್ರೆ. ಆಮೇಲೆ ಇವ್ರು ಯಾವ ಕೆಲಸನೂ ನ್ಯಾಯವಾಗಿ ಮಾಡಲ್ಲ, ಎಲ್ಲ ಕಳಪೆ ಕಾಮಗಾರಿ. ಆಮೇಲೆ ಎಲ್ಲ ಒಂದು ಸರಿ ಮಾಡಿದ್ದೀವಿ ಅಂದ್ಬಿಟ್ಟು ಎರಡು ಸರಿ ಬಿಲ್ ಹೊಡಿಯೋದು. ನಮ್ಮ ಹತ್ರ ಡಾಕ್ಯುಮೆಂಟ್ ಅವೆ, ಡಾಕ್ಯುಮೆಂಟ್ ಕೊಡ್ತೀನಿ. ಆಮೇಲೆ ಮಾಹಿತಿ ಕೇಳಿದ್ರೆ ಮಾಹಿತಿ ಕರೆಕ್ಟಾಗಿ ಕೊಡಲ್ಲ. ಆಮೇಲೆ ಅರ್ಜಿಗಳು ಕೊಟ್ಟಿದ್ದೀವಿ, ಒಂದು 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 ಒಂದೂವರೆ ತಿಂಗಳಾಗೋದು ಅರ್ಜಿಗಳಿಗೆ ಇವತ್ತುವರೆಗೂ ನಮ್ಗೆ ಸಭೆ ಕರೆದಿಲ್ಲ, ಇದು ಕರೆದಿಲ್ಲ. ಆಮೇಲೆ RTIಗೆ ಅರ್ಜಿ ಕೊಟ್ಟಿದ್ದೀವಿ, 20 ದಿನ ಆಗದೆ ಇವತ್ತುವರೆಗೂ ನಮ್ಗೇನು ಕೊಡಲ್ಲ. ಇವರೆಲ್ಲ ಕದ್ದು ಮುಚ್ಚಿ ಕೆಲಸ ಮಾಡ್ತಾರೆ. ಇಲ್ಲಿ 1 ಎಕರೆ ಬೆಲೆ 10ರಿಂದ 12 ಕೋಟಿ ರೂಪಾಯಿ ಅಂಥ ಜಮೀನು ಎರಡು ಎರಡು ಕಾಂಪನ್ಸೇಷನ್ ಅಂದ್ಬಿಟ್ಟು 2 ಕೋಟಿ ಕೊಟ್ಬಿಟ್ಟು ಹೊಡೆದ್ಬಿಟ್ಟು ರೈಲ್ವೆ ಟ್ರ್ಯಾಕ್ ಹಾಕೊಂಡು ಹೋಗಕ್ಕೆ ನೋಡ್ತಾರೆ. ಬೇರೆ ಕಡೆ ತೋರಿಸ್ತೀವಿ, ಇದಕ್ಕಿಂತ ಒಳ್ಳೆ ಗೌರ್ಮೆಂಟ್ ಜಮೀನು ಅದೇ, ಅಲ್ಲಿ ಹಾಕೊಂಬರ್ಲಿ, ಬೇಕು ಬೇಕೇ ಬೇಕು ಅಂದರೆ ಇವರು ಏನು ನಮ್ಮ ರೈತರ ಜಮೀನೇ ಬೇಕಾ?
ಬೆಟ್ಟಾಲ್ಸೂರಿಂದ ರಾಜನಗುಂಟೆವರೆಗೂ ರೈಲ್ವೆ ರಸ್ತೆಗೆ 6.5 ಕಿಲೋಮೀಟ್ರು ಅಕ್ವಿಜಿಷನ್ ಮಾಡ್ಕೊಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಅಂತ ನಮಗೆ ಮಾಹಿತಿ ಇದೆ. ಆ ಸ್ಕೆಚ್ಗಳು ಕೂಡ ನಮಗೆ ದೊರೆತಿದೆ. ಆದರೆ ಇದುವರೆಗೂ ಯಾವುದೇ ರೈತರಿಗೆ ನೋಟಿಸ್ ಕೊಟ್ಟಿಲ್ಲ, ರೈತರನ್ನ ಕರೆದೊಂದು ಸಭೆ ಮಾಡಲಿಲ್ಲ. ಎಲ್ಲ ಕಡೆಯಿಂದನೂ ಸರ್ವೆ ಮಾಡಿ ಸ್ಕೆಚ್ ಮಾಡಿಕೊಂಡು ಎಲ್ಲಾನು ಅವರು ನೋಟಿಫಿಕೇಶನ್ ಆಗಿದೆ. ಪೂರ್ತಿ ನಮಗೆ ಮಾಹಿತಿ ಬಂದಿದ್ದೇನು ಅಂದರೆ, ಪೇಪರ್ಗಳಲ್ಲಿ ಎಲ್ಲ ಸಾಮಾಜಿಕ ತಾಣದಲ್ಲಿ ಜಾಲತಾಣದಲ್ಲಿ ಈ 246 ಕೋಟಿ ಬಿಡುಗಡೆ ಮಾಡಿದ್ದೀರಿ ಕೇಂದ್ರ ಸರ್ಕಾರದಿಂದ ಅನ್ನೋದೊಂದು ಮಾಹಿತಿ ಸಿಕ್ತು. ಮಾಹಿತಿ ಸಿಕ್ಕಾಗ ನಾವು ಪೂರ್ತಿ ಬೆನ್ನತ್ತಿ ಹೋದಾಗ ಕೆಲವು ಕಡೆ ನಮಗೆಲ್ಲನೂ ಮಾಹಿತಿಗಳು ಸಿಕ್ಕಿದ್ವು. ಆದರೆ ಇದುವರೆಗೂ ನಾವು ಎಲ್ಲ ಕಡೆನೂ ಅರ್ಜಿ ಕೊಟ್ಟಿದ್ರೆ ರೈಲ್ವೆ ಇಲಾಖೆಗೆ ಎಲ್ಲ ಕಡೆನೂ ಇದುವರೆಗೂ ನಮ್ಗೆ ಇನ್ನೂ ಮಾಹಿತಿ ಕೊಟ್ಟಿಲ್ಲ. ಆದರೆ ಎಲ್ಲ ಸ್ಕೆಚ್ ಆಗಿದೆ, ಪ್ಲ್ಯಾನ್ ಮಾಡಿದ್ದಾರೆ, ಎಲ್ಲಾನು ಮಾಡಿಕೊಂಡು ಸುಮಾರು ಒಂದು 200 300 300 400 ಎಕರೆ ಆಗಷ್ಟು ಜಾಗನ ರಾಜನಗುಂಟೆಯಿಂದ ಬೆಟ್ಟಲ್ಸೂರ್ವರೆಗೂ ಉತ್ತಮವಾದ ಒಳ್ಳೆ ಕೃಷಿ ಭೂಮಿನ, ಫಲವತ್ತಾಗಿರೋಂಥ ತೋಟಗಾರಿಕೆ ಮಾಡ್ತಾ ಇರೋಂಥ ಭೂಮಿನ ಇವತ್ತು ಕಬಳಿಸೋದಕ್ಕೆ ಸರ್ಕಾರಗಳು ಹೊರಟಿವೆ. ಆದ್ರಿಂದ ಇವತ್ತು ರೈತರುಗಳು ಇಂಥ ಕಾಲದಲ್ಲಿ ನಮ್ಮಲ್ಲಿ ರೈತರು ಇದುವರೆಗೂ ಜಾಗ ಉಳಿಸ್ಕೊಂಡು ಬಂದಿದ್ದಾರೆ ಅಂದ್ರೆ ದಯವಿಟ್ಟು ಅವ್ರಿಗ ಎಲ್ಲಾರನ್ನೂ ಸರ್ಕಾರಗಳು ಬೆನ್ತಟ್ಟಬೇಕಾಗಿತ್ತು. ಆದ್ರೆ ಇವತ್ತು ಅವರ ಜಮೀನುಗಳನ್ನ ಕಿತ್ಕೊಂಡು ಅವ್ರ ಮಕ್ಕಳನ್ನ, ರೈತರನ್ನ ಬೀದಿ ಪಾಲ್ ಮಾಡಕ್ ಹೊರಟಿದೆ. ಇದು ಸರ್ಕಾರಕ್ಕೆ ಮತ್ತೆ ರೈತರಿಗೆ ದುರದೃಷ್ಟಕರ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇದು ರಾಜಾನುಕುಂಟೆ ಟ್ರ್ಯಾಕ್ನಿಂದ ಇರೋದು ಇವಾಗ ಬೆಟಾಸು ಟ್ರ್ಯಾಕ್ ಎಲ್ಲ ಬೈಪಾಸ್ ಲಿಂಕ್ ಮಾಡಬೇಕು ಅಂತೇಳಿ ಈಗ ನಕ್ಷೆ ಎಲ್ಲ ಮಾಡ್ಕೊಂಡಿದ್ದಾರೆ ಅವರು. ನಮ್ಗೆ ಯಾವುದೇ ಮಾಹಿತಿ ಇಲ್ಲ, ಏನೂ ಇಲ್ಲ. ಸುಮಾರು ನಮ್ಮದು ಒಂದು 2-2.5 ಎಕರೆ ಜಮೀನು ಹೋಗ್ತಾ ಇದೆ. ನಮ್ಮ ಕುಟುಂಬದ ಜಮೀನು ಅಷ್ಟೇ ಇರೋದು. ಅದರಲ್ಲಿ 5 ಜನ ಅಣ್ಣ ತಮ್ಮಂದಿರಿದ್ದೀವಿ. ನಾವು ಯಾವ ಸಹ ಉದ್ಯೋಗಿಗಳಲ್ಲ, ನಾವು ಅದರಲ್ಲೇ ಜೀವನ ಮಾಡ್ಕೊಂಡು ಜೀವನ ಮಾಡ್ತಾ ಇರೋಂಥ ರೈತರನ್ನ ಇವ್ರು ಯಾವುದೇ ಎಚ್ಚರಿಕೆ ಕೊಡದೆ ಒಕ್ಕಲೆಬ್ಬಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ನಾವಲ್ಲಿ ದ್ರಾಕ್ಷಿ ಇದೆ, ದಾಳಂಬ್ರಿ ಇದೆ, ಸೀಬೆ ಇದೆ, ಮತ್ತು ತರಕಾರಿ ಬೆಳೆಗಳು ಕೂಡ ಬೆಳ್ಕೊತಾ ಇದ್ದೀವಿ. ನಾವು ಅದರಲ್ಲಿ ಜೀವನ ನಡೆಸ್ಕೊಂಡು ಬರೋಂಥವ್ರಿಗೆ ಯಾವುದೇ ಮಾಹಿತಿಗಳಿಲ್ಲ. ನಮಗೆ ಆಗಿರೋಂಥ ನೋವು ಸಾಕಷ್ಟು ಜನ ನೂರಾರು ಸುಮಾರು 300 ಎಕರೆಯಲ್ಲೇ ರೈತರಿಗೆ ಇದೇ ಸಮಸ್ಯೆನೇ. ಯಾರು ಕೂಡ ಬೀಳ್ಬಿಟ್ರೆ ಜಂಗಿಲ್ಲ, ಎಲ್ಲ ನೀರಾವರಿ ಜಾಗಗಳು, ಕೆರೆ ತುಂಬ ನೀರಿದೆ, ನೀರಾವರಿ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಕೂಡ ಇದೇ ಸಮಸ್ಯೆನೇ.
ಏನು ರಾಜನಕುಂಟೆ ಬೆಟ್ಟಹಲಸೂರು ಈ ಕಡೆ ಏನೊಂದು 25 ಹಳ್ಳಿ ನಿಮ್ಸಂದ್ರ ಎಲ್ಲ ಇದೆ, ಯಾಕೆ ಇದು ಸರ್ವಾಧಿಕಾರ ಮಾಡಿದ್ದಾರೆ? ಇದು ನಮಗೆ ಗೊತ್ತಾಗಬೇಕಲ್ಲ. ಇದು 20 ವರ್ಷ ಆಗಿತ್ತು, ರೈತರ ಮಕ್ಕಳು ಗೋಳಾಡ್ತಿದ್ದಾರೆ, 1 ರೂಪಾಯಿ ಕೊಟ್ಟಿಲ್ಲ. ಯಾರು ರಾಜಕಾರಣ ಮಾಡಿದ್ರಿ? ಯಾರಿಗೋಸ್ಕರ? ಫಸ್ಟು 20 ವರ್ಷದ ಇಲ್ಲಿ ಪರಿಹಾರನ ಫಸ್ಟ್ ಇವರು ರಿಲೀಸ್ ಮಾಡಲಿ. ಮಾನದಂಡ ಯಾರು ತಪ್ಪು ಮಾಡಿದ್ರೆ ಅಧಿಕಾರಿಗಳು ಅವ್ರಿಗೆ ಶಿಕ್ಷೆ ಆಗಲಿ, ಅವ್ರು ಜೈಲಿಗೆ ಹೋಗ್ಬೇಕು ಫಸ್ಟು, ಆಮೇಲೆ ಬನ್ನಿ. ಯಾಕೆ ನಮ್ಮ ರೈಲು ಈಗ ಅಲ್ಲಿಗೆ ಹೇಳಿದರು ಸುಮಾರು ಈಗೆಲ್ಲ ರೋಡ್ ಕೊಟ್ಟಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ. ಈಗೆಲ್ಲ ಸ್ಕೂಲ್ ಮಕ್ಕಳು ಬಿದ್ದು 50 ಜನ ಸಾಯ್ಬೇಕಾಯ್ತಂತೆ ಕಾಮಗಾರಿಕೆ. ಆಮೇಲೆ ಕಾಮಗಾರಿಕೆ ನಮ್ಮ ರೈತರ ಮೇಲೆ ಹುಷಾರಾಗ್ತಾರೆ. ಕರೆಕ್ಟಾಗಿ ಕಾಮಗಾರಿಕೆ ಮಾಡಲ್ಲ, ನಿಲ್ಸೋ ತಾಕತ್ತು ಇವತ್ತು ನಮ್ಮ ರೈತರಿಗಿದೆ.